ಒಳ್ಳೆ ತಂಪಾದ ಮಳೆ ಸುರಿಯುವಾಗ ಬಿಸಿ ಬಿಸಿ ನೀರುಳ್ಳಿ ಬಜೆ, ಬಿಸಿ ಬಿಸಿ ಕಾಫಿ ತಿಂದ್ರೆ ಸ್ವರ್ಗ ಸ್ವರ್ಗ ಅಂತ.
ಒಳ್ಳೇದಾಗ್ತದೆ.
ಸೂಪರ್ ಆಗಿದೆ. ಯಾವ ಟೈಮಿಗೆ ಸಿಗ್ಬೇಕಿತ್ತು ಆ ಟೈಮಿಗೆ ಸಿಕ್ಕಿದೆ. ಮಳೆ, ಹೊರಗಿಂದ ಮಳೆ ಬರ್ತಾ ಇದೆ.
ಹೌದು.
ನೀರುಳ್ಳಿ ಬಜೆ ತಿನ್ನುವಾಗ ಒಂದು ಖುಷಿ ಆಗ್ತದೆ ಅಲ್ಲ, ಒಂದು ಟಿವಿ ನೋಡ್ತಾ ಮಕ್ಕಳು.
Correct.
ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಹೇಗಿದ್ದೀರಾ? ತುಂಬ ಮಳೆ ಬರ್ತಾ ಇದೆ ಅಲ್ಲ, ಹಾಗೆ ನಾನು ಕೂಡ ಇಲ್ಲಿ ಇದು ಲಾಸ್ಟ್ ಸಂಡೇ, ಅಂದರೆ ಇವತ್ತು ವೆಡ್ನೆಸ್ಡೇ ಅಲ್ಲ, ಲಾಸ್ಟ್ ಸಂಡೇ ಅಲ್ಲ, ಅದರ ಲಾಸ್ಟ್ ಸಂಡೇ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಆ್ಯಕ್ಚುಲಿ ಹೇಳಬೇಕಂದ್ರೆ ಲಾಸ್ಟ್ ವ್ಲಾಗಿನ ಕಂಟಿನ್ಯೂಯೇಷನ್ ವೀಡಿಯೋ. ಹಾಗೆ ಸಂಜೆ ಒಂದು ನಾನು ಹೇಳಿದೆಲ್ಲ, ಊಟ ಮಾಡಬೇಕಾದ್ರೆ 4 ಗಂಟೆ ಆಯಿತು, ಮನೆ ಕ್ಲೀನ್ ಅದಿದ್ದಂತ. ಅದರಲ್ಲಿ ಅದೇ ರೀತಿ ಇಲ್ಲಿ 4 ಗಂಟೆ ಆದಮೇಲೆ ಒಂದು 5:30 ಅಷ್ಟೊತ್ತಿಗೆ ಮಕ್ಕಳು ಹೇಳಿದರು, ಅಮ್ಮ ಏನಾದರೂ ಸ್ನ್ಯಾಕ್ಸ್ ಮಾಡು ಅಂತ. ಹೇಗೂ ಹೊರಗಡೆ ಜೋರಾಗಿ ಮಳೆ ಸುರಿತಾ ಇತ್ತು, ನನಗೂ ನೀರುಳ್ಳಿ ಬಜೆ ಮಾಡೋಣ ಅಂತ ಅನ್ನಿಸ್ತು. ಬಿಸಿ ಬಿಸಿ ನೀರುಳ್ಳಿ ಬಜೆ ಬಿಸಿ ಬಿಸಿ ಕಾಫಿ ಜೊತೆ ಸಖತ್ತಾಗಿರುತ್ತೆ ಅಂತ ಹೇಳಿ ನೀರುಳ್ಳಿ ಕಟ್ ಮಾಡ್ತಾ ಇದ್ದೇನೆ. ಮಕ್ಕಳಿಬ್ಬರು ಕಿಚನಲ್ಲೇ ಇದ್ದರು ನನ್ನ ಜೊತೆ. ಹೇಗೂ ಈರುಳ್ಳಿ ಕಟ್ ಮಾಡಬೇಕಾದ್ರೆ ಕಣ್ಣಲ್ಲಿ ಆಟೋಮೆಟಿಕ್ಕಾಗಿ ನೀರು ಸುರಿಯುತ್ತೆ. ಹಾಗೆ ಬೇಕಂತಲೇ ಮಕ್ಕಳೆದುರುಗಡೆ ಅತ್ತಾಗೆ ಮಾಡ್ತಾ ಇದ್ದೆ. ಮಗಳಂತೂ ಫುಲ್ ಟೆನ್ಷನ್ ಆಗಿಬಿಟ್ಲು, ಯಾಕೆ ಅಮ್ಮ ಅಳ್ತಾ ಇದ್ದಾರೆ ಅಂತ. ಅವರ ರಿಯಾಕ್ಷನ್ ಹೇಗಿರುತ್ತೆ ಅಂತೇಳಿ ನೋಡೋಣ ಅಂತ ನಾನು ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಮಾಡಿದೆ. ಆದರೆ ಮಗ ರೆಕಗ್ನೈಸ್ ಮಾಡ್ದ, ಅದು ಈರುಳ್ಳಿ ಕಟ್ ಮಾಡಿ ಅಂತ. ಫ್ರೆಂಡ್ಸ್, ಇಲ್ಲಿ 4 ಈರುಳ್ಳಿಯನ್ನು ಉದ್ದುದ್ದಕ್ಕೆ ಈ ರೀತಿ ಕಟ್ ಮಾಡ್ಕೊಂಡಿದ್ದೇನೆ, ಆಯಿತಾ? ಸಣ್ಣಗೆ ತೆಳ್ಳಗೆ ಮಾಡಿಕೊಂಡು ಈ ರೀತಿ 4 ಈರುಳ್ಳಿ ತೊಗೊಂಡಿದ್ದು. ಅದೇ ರೀತಿ ಒಂದು ಪಾತ್ರೆಯಲ್ಲಿ ಒಂದು ಬೌಲಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ಅದೊಂದು ಅಂದಾಜು ಬೌಲಷ್ಟು ಕಡಲೆ ಹಿಟ್ಟು. ಅದಕ್ಕೆ ಫ್ರೆಶ್ ಆಗಿರುವಂಥ ನೀರುಳ್ಳಿ ಬಜೆಗೆ ಯಾವಾಗಲೂ ಅಷ್ಟೇ ಫ್ರೆಶ್ ಆಗಿರುವಂಥ ಕರ್ಬೇವು ಸೊಪ್ಪಿದ್ರೆ ಸೂಪರಾಗಿ ಆಗುತ್ತೆ. ಅದಕ್ಕೆ ಒಂದು ಬ್ಲೆಂಡರಲ್ಲಿ ಒಂದು ಗಟ್ಟಿ ಒಂದು ಹಿಡಿ ಆಗ್ಬೋದು, ಒಂದು ಈ ರೀತಿ ಮಾಡಿ 3 ಸಲ ಹಾಕಿದ್ದೇನೆ ನಾನು. ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಕಾಯಿ ಮೆಣಸು ನೀವು ಜಾಸ್ತಿನೇ ಹಾಕ್ಕೊಳ್ಳಿ, ಒಂದು 3-4 ಆದರೂ ಹಾಕ್ಕೊಳ್ಳಿ. ನಾನು ಒಂದು ಹಾಕಿದೆ, ಯಾಕಂದರೆ ನನಗೆ ಮೇನ್ ಇಂಟೆನ್ಷನ್ ನನ್ನ ಮಕ್ಕಳು ತಿನ್ನಬೇಕಂತ. ಹಾಗೆ ಚೆನ್ನಾಗಿ ತೊಳೆದು ಒಂದು ಕಾಯಿ ಮೆಣಸನ್ನು ಹಾಕಿದ್ದೇನೆ. ಅದೇ ರೀತಿ ಈ ಹಸಿ ಕೊತ್ತಂಬರಿ ಬೇಕಿದ್ದಕ್ಕೆ ಹಸಿ ಕೊತ್ತಂಬರಿ ಕೂಡ ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೇನೆ. ನೋಡಿ, ಈ ರೀತಿ ಸ್ಪ್ಲಿಟ್ ಆದರೆ ಸಾಕು, ಕ್ರಷ್ ಮಾಡಬೇಕು, ನುಣ್ಣಗಿನ ಪೇಸ್ಟ್ ಮಾಡಬೇಡಿ. ನೀರು ಯಾವುದಕ್ಕೂ ಯಾವುದೇ ಕಾರಣಕ್ಕೂ ನೀರನ್ನು ಆ್ಯಡ್ ಮಾಡೋ ಹಾಗಿಲ್ಲ. ಹಾಗೆ ಸ್ಪ್ಲಿಟ್ ಅಂದರೆ ನೋಡಿ, ಕೊತ್ತಂಬರಿ ನೋಡಿ ತೋರಿಸ್ತಾ ಇದ್ದೇನಲ್ಲ, ಜಸ್ಟ್ 2-3 ಅದರ ಸ್ಪ್ಲಿಟ್ಸ್ ಆದರೆ ಸಾಕು. ಆ ರೀತಿ ಕ್ರಷ್ ಮಾಡ್ಕೊಳ್ಬೇಕು ಕೊತ್ತಂಬರಿ ಬೀಜವನ್ನು ಕೂಡ ಅದರಲ್ಲಿ. ಇದು 3 ಐಟಮ್ ನಾನು ಹಾಕ್ತಾ ಇರುವಂಥ. ನಿಮ್ಮ ಏನಾದರೂ ಅಡಿಷನಲ್ ಇದ್ದರೆ ಕೆಲವರು ಗರಂ ಮಸಾಲ ಹಾಕ್ಕೊಳ್ತಾರೆ, ಶುಂಠಿ ಹಾಕ್ಕೊಳ್ತಾರೆ. ನಾನಿಷ್ಟೇ ಕರ್ಬೇವಿನ ಸೊಪ್ಪು, ಹಸಿಮೆಣಸು, ಕೊತ್ತಂಬರಿ, ಹಸಿ ಕೊತ್ತಂಬರಿ. ಅದೇ ರೀತಿ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಕಲಸ್ಬೇಕು. ಯಾವ ರೀತಿ ಅಂದರೆ ಗಟ್ಟಿ ಗಟ್ಟಿ ಅದನ್ನು ಹಿಡಿದು ಹಿಡಿದು ನೀರುಳ್ಳಿಯನ್ನು ಚಂದ ನೀರು ಬಿಡೋವರೆಗೆ ಸರಿಯಾಗಿ ಸ್ಕ್ವೀಸ್ ಮಾಡಿಬಿಟ್ಟು ಅದನ್ನು ಚಂದ ಕಲಸಬೇಕು. ಆಮೇಲೆ ನೀರು ಬೇಕಂತಿದ್ದರೆ ಅಂದರೆ ಅಷ್ಟು ನೀರು ಬಿಟ್ಕೊಂಡು ಈ ರೀತಿ ಆಗಿದೆ, ಅದು ಒಳ್ಳೆ ಮಿಕ್ಸ್ ಆಗಿದೆ. ಆದರೂ ಕೂಡ ಲಾಸ್ಟಲ್ಲಿ ನೋಡಿ, ನೀವು ನೋಡಿರ್ಬೋದು, ಒಂದು ಸ್ಪೂನಷ್ಟು ನಾನು ಕೈಗೆ ನೀರು ಹಾಕಿಕೊಂಡು ಮಿಕ್ಸ್ ಮಾಡ್ಕೊಂಡದ್ದು. ನೀರು ಆ್ಯಡ್ ಮಾಡೋ ಹಾಗೆ ಇಲ್ಲ. ಸ್ವಲ್ಪ ನೋಡಿ, ಇಲ್ಲಿಗೆ ಸ್ವಲ್ಪ ಕಡಲೆ ಹಿಟ್ಟು ನನಗೆ ಬೇಕಂತ ಅನ್ನಿಸ್ತು. ಯಾಕಂದರೆ ತುಂಬ ಆನಿಯನ್ ಆನಿಯನ್ನೇ ಕಾಣಬಾರ್ದು, ಸ್ವಲ್ಪ ಕಡಲೆ ಹಿಟ್ಟು ಕೂಡ ಬೇಕು. ತುಂಬ ಹಿಟ್ಟು ಹಿಟ್ಟು ಆಗಬಾರ್ದು ಹಾಗಂತ. ಅದಕ್ಕೆ ಇನ್ನೊಂದು ಸ್ಪೂನ್ ನೀರನ್ನು ಆ್ಯಡ್ ಮಾಡಿ, ಹಾಗೆ ಜಸ್ಟ್ ಎರಡೇ ಎರಡು ಸ್ಪೂನ್ ನೀರಷ್ಟು ನಾನು ಹಾಕೊಂಡದ್ದು. ಹಾಗೆ ಇಲ್ಲಿಗ ಬಿಸಿ ಬಿಸಿ ಎಣ್ಣೆ ಕಾದಿದೆ. ಎಣ್ಣೆ ಆ್ಯಕ್ಚುಲಿ ತಜಂಕಂಬಡಿ ಕಾಯಿಸಿದ್ದೆ ಎಣ್ಣೆ, ಅದೇ ಎಣ್ಣೆ, ತೆಂಗಿನ ಎಣ್ಣೆ. ಹಾಗೆ ಅದರಲ್ಲೇ ನಾನಂದರೆ ಎಣ್ಣೆದು ಯಾವುದೇ ಇರಲಿ, ಈ ರೀತಿ ಆನಿಯನ್ ಹಾಕಿರೋದಿರಲಿ, ಯಾವುದೇ ಇರಲಿ, ಸ್ವಲ್ಪ ಎಣ್ಣೆ ಇಡುವಂಥದ್ದು. ಮತ್ತು ಪದೇ ಪದೇ ಅದೇ ಎಣ್ಣೆಯನ್ನು ಹೆಚ್ಚಾಗಿ ಯೂಸ್ ಮಾಡೋದಿಲ್ಲ. ಜಾಸ್ತಿ ಅಂದರೆ 2-3 ಸಲ. ಆಮೇಲೆ ಆ ಎಣ್ಣೆ ಬಿಸಾಡ್ತೇನೆ. ಆಮೇಲೆ ಬೇರೆ ಫ್ರೆಶ್ ಆಗಿರೋ ಎಣ್ಣೆಯಲ್ಲೇ ಫ್ರೈ ಮಾಡುವಂಥದ್ದು.
Like smell वे परमोळ वे. Onion pakoda करते, ऑनियन. गोळी भजो, गोळी भजो कशी परमोळ वे ऑनियन.
मागीर म्हाका चार दितला, चार दितला.
घे घे, हंगे हंगे हंगे, जस्ट एक टेस्ट करून पळय.
पूर्ण आसता.
ना, टेस्ट. स्पेक्स काड तुगेलो पत्ता. पसंत कशें सांग, कशें
लायक आसा. आजी मिरसांग कशी न्हू.
मिरसांग घाल न्ही हांव तितलें कळ्ळें ताका. तूं खावपा म्हणून हांव मिरसांग मातसो घाल. म्हाका टेस्ट करून, करेक्ट टेस्ट करून सांगा.
लायक आसा म्हणल्यार हवा.
ನೀರುಳ್ಳಿ ಬಜೆ ಅಂದರೆ ಇದ್ದದ್ರಲ್ಲೇ ತುಂಬ ಸುಲಭವಾದ ಸ್ನ್ಯಾಕ್ಸ್ ಆಯಿತಾ. ತುಂಬ ಸುಲಭ ಅಂದರೆ ಒಂದೆರಡು ಈರುಳ್ಳಿ ಆದರೂ ಅಷ್ಟೇ ಉದ್ದಕ್ಕೆ ಕಟ್ ಮಾಡಿದರೆ, ಕಡಲೆ ಹಿಟ್ಟು ಅಂದರೆ ಇದ್ದರೆ ಆಯಿತು ಮನೆಯಲ್ಲಿ. ಕರಿಬೇವಿನ ಸೊಪ್ಪು, ಹಾಗೆ ಹಸಿ ಕೊತ್ತಂಬರಿ, ಕಾಯಿಮೆಣಸೆಲ್ಲ ಎಲ್ಲರ ಮನೆಯಲ್ಲೂ ಇರುತ್ತೆ, ಕರಿಬೇವು ಸೊಪ್ಪು ಇರುತ್ತೆ. ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಈ ರೀತಿ ಹಾಕಿದರೆ ಸೂಪರ್ ಆದ ನೀರುಳ್ಳಿ ಬಜೆ ಸಂಜೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಅದು ಕೂಡ ಮಳೆ ಬರಬೇಕು ಮಾತ್ರ, ಹೇಳೋದು ಬೇಡ, ತುಂಬ ಸೂಪರಾಗಿರುತ್ತೆ.
तुका लायट नायलो म्हाका लायक स्मेल येतस म्हणालो आतां तूं पोरमोड म्हणटास ना. ನೋಡಿ ಫ್ರೆಂಡ್ಸ್, ಮನೆಯಲ್ಲಿ ಸಂಜೆ ಹೀಗೆ ಬಿಸಿ ಬಿಸಿ ನೀರುಳ್ಳಿ ಬಜೆ ಮಾಡ್ತಾ ಇದ್ದೇನೆ. ಹೊರಗಡೆ ಜೋರು ಮಳೆ ಬರ್ತಾ ಉಂಟು. ಬಿಸಿ ಬಿಸಿ ಕಾಫಿ ರೆಡಿಯಾಗಿದೆ. ಮಕ್ಕಳಿಬ್ಬರೂ ಬಂದು ಕೇಳಿದ್ರು, ಅಮ್ಮ ಎಂತ ಅದು ಒಳ್ಳೆ ಪರಿಮಳ ಬರ್ತಾ ಉಂಟು ಅಂತ. ಹಾಗೆ ಈಗ ನನ್ನ ಮಗಳು ಬಂದು ಕೇಳ್ತಾ ಇದ್ದಾಳೆ, ಎಂತಮ್ಮ ಅದು ಪರಿಮಳ ಅಂತ. Onion pakoda, pakoda.
ಅಷ್ಟಲ್ಲ ಆಯ್ತಲ್ಲ.
ಪ್ಲೇಟ್ ಬಂದ ಮಾಡಿ.
ಪ್ಲೇಟ್ ಆಗಲ್ನು?
ಮಾಡಿ.
ಹಾಗೆ ಪ್ಲೇಟ್ ಆಗಲ್ದಿತ್ತ ಬರಿ.
ಆಂಟಿ ಕಾಣ್ತದಿತ್ತ.
ತುಂಬ ಮಂದಿ ಗೋಳಿ ಬಜೆ ರೆಸಿಪಿಗಳನ್ನು ಕೂಡ ಕೇಳಿದ್ದಾರೆ. ನೆಕ್ಸ್ಟ್ ನಾನು ಗೋಳಿ ಬಜೆ ರೆಸಿಪಿಯನ್ನು ಶೇರ್ ಮಾಡ್ತೇನೆ. ನುಗ್ಗೆ ಸೊಪ್ಪಿನ ಚಟ್ನಿ ತುಂಬ ಮಂದಿ ಕೇಳಿದ್ರಿ. ಹಾಗೆ ನುಗ್ಗೆ ಸೊಪ್ಪಿನ ಚಟ್ನಿ ರೆಸಿಪಿಯನ್ನು ನಿನ್ನೆ ವ್ಲಾಗಲ್ಲಿ ಶೇರ್ ಮಾಡಿದ್ದೇನೆ. ನೋಡಿ ಎಂಥ ಕ್ರಿಸ್ಪಿ, ಎಂಥ ಸೌಂಡ್ ನೋಡಿ ಮಾರೆ, ಕರು ಕುರು ಅಂತ ಆಗ್ತದೆ. ಹಾಗೆ ಸಕ್ಕತ್ತಾದಂಥ ನೀರುಳ್ಳಿ ಬಜೆ ಖಂಡಿತವಾಗಿಯೂ ಇದೇ ರೀತಿ ಟ್ರೈ ಮಾಡಿದರೆ ತುಂಬ ಅತ್ಯದ್ಭುತವಾಗಿ ಬರ್ತದೆ ಅಂತ ಹೇಳ್ಬೋದು. ನೋಡಿ ಶಬ್ದ ನೋಡಿ, ನೀವು ಶಬ್ದ ನೋಡಿದ್ರೇ ಎಣಿಸ್ಬೋದು ಎಷ್ಟು ಕ್ರಿಸ್ಪಿ ಆಗಿದೆ ಅಂತೇಳಿ.
ಕಷ್ಟಲ್ಲ ಪಿಯ ಬಜೋ ಹೇಗಾಗಿದೆ?
ನೀರುಳ್ಳಿ ಬಜೆ ಒಳ್ಳೆದಾಗಿದೆ. ಬಿಸಿ ಬಿಸಿ ಮಳೆ ಬರುವಾಗ.
ಬಿಸಿ ಬಿಸಿ ಮಳೆ ಬರುದಾ?
ಅಲ್ಲ, ಬಿಸಿ ಬಿಸಿ ತಿನ್ಲಿಕ್ಕೆ ಮಳೆ ಬರುವಾಗ ಒಳ್ಳೇದಾಗ್ತದೆ. ಅಲ್ಲಲ್ಲ, ಬಿಸಿ ಬಿಸಿ ಮಳೆ ಬರುವಾಗ ತಿನ್ಲಿಕ್ಕೆ ಒಳ್ಳೇದಾಗ್ತದೆ ಅಂತ ಹೇಳಿದ್ದು ನಾನು.
ಒಳ್ಳೆ ತಂಪಾದ ಮಳೆ ಸುರಿಯುವಾಗ ಬಿಸಿ ಬಿಸಿ ನೀರುಳ್ಳಿ ಬಜೆ, ಬಿಸಿ ಬಿಸಿ ಕಾಫಿ ತಿಂದ್ರೆ ಸ್ವರ್ಗ ಸ್ವರ್ಗ
ಒಳ್ಳೇದಾಗ್ತದೆ.
ಆಯ್ತು, ಹಾ ತಿನ್ನಿ ತಿನ್ನಿ.
ನನಗೆ ಸಹ ನೀರುಳ್ಳಿ ಬಜೆ ಅಂದ್ರೆ ತುಂಬಾ ಇಷ್ಟ.
ಹೌದಾ? ನಿಮ್ಗಂತೇನು, ನಂಗೆ ಸಹ ಭಾರಿ ಇಷ್ಟ ನೀರುಳ್ಳಿ ಬಜೆ ಅಂದ್ರೆ ನನ್ನ ಮಕ್ಕಳಿಗೆ ಸಹ ಭಾರಿ ಇಷ್ಟ.
ಹೋಟ್ಲಿಂದ ನಾವು ತರಿಸ್ತಿದ್ದೆವು.
ಹೌದಾ?
ಊರಲ್ಲಿರುವಾಗ ನೀರುಳ್ಳಿ ಬಜೆ.
ರಮೇಶ್ ಮಾಮಿದ್ದು ಹೋಟೆಲ್.
ಒಳ್ಳೇದಾಗ್ತದೆ.
ರಮೇಶ್ ಕಿಣಿಯವರ ಹೋಟೆಲ್, ನಮ್ಮ ಗುರುಪ್ರಸಾದ್ ಅವರ ತಂದೆಯವರ ಹೋಟೆಲ್.
ಅವರ ನೀರುಳ್ಳಿ ಬಜೆ, ಗೋಳಿ ಗಟ್ಟಿ ಬಜೆ ಎಲ್ಲ ಒಳ್ಳೇದಾಗ್ತಿತ್ತು.
ಗಟ್ಟಿ ಬಜೆ. ಅಲ್ಲ,
ಅಲ್ಲಿಂದ ಅದೇ ನಾವು ತರುದು ಬೇಕಾದಾಗ.
ಭಾರಿ ಒಳ್ಳೆ ಟೇಸ್ಟ್. ಹೇಗೆ ಕರುಮ್ ಕುರುಮ್ ಅಂತದಲ್ಲ.
ಓಕೆ ಫ್ರೆಂಡ್ಸ್, ನೀವು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಯಾಕಂದರೆ ಮಳೆ ಬರುವಾಗ ಯಾರಿಗೆಲ್ಲ ನೀರುಳ್ಳಿ ಬಜ್ಜಿ ತಿನ್ನುವಂಥ ಆಸೆ ಆಗೋರು, ನಮ್ಮ ಮಂಗಳೂರಿನವರಿಗಂತ ಎಲ್ಲರಿಗೂ ಕೂಡ ಅಷ್ಟೇ, ನೀರುಳ್ಳಿ ಬಜ್ಜೆ, ಗೋಳಿ ಬಜೆ, ಬನ್ಸ್ ಅದೆಲ್ಲ ತಿನ್ನುವಂಥ ಅನಿಸೋದೇ ಸಹಜವೇ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಅಲ್ಲ. ಹಾಗೆ ಬಿಸಿ ಬಿಸಿ ನೀರುಳ್ಳಿ ಬಜ್ಜಿ ಜೊತೆ ಬಿಸಿ ಬಿಸಿ ಬೆಲ್ಲದ ಕಾಫಿ ಇರಬೇಕು, ಸ್ವರ್ಗಕ್ಕೆ ಮೊರೆಗೇಣ ಅಂತ ಹೇಳ್ಬೋದು. ಯಾವಾಗಲೂ ಹೇಳ್ತಾ ಇರ್ತೇನೆ, ಏನಾದರೂ ತಿನ್ನಬೇಕಾದ್ರೆ ಆಸ್ವಾದಿಸ್ತಾ ತಿನ್ನಿ, ಒಟ್ರಾಶಿ ಮಾಡಿಕೊಂಡು ತಿನ್ನಬೇಡಿ, ರುಚಿಕರವಾಗಿ ತಿನ್ನಿ ಅಂತೇಳಿ. ಹಾಗೆ ನಮ್ಮ ಬಿಸಿ ಬಿಸಿ ನೀರುಳ್ಳಿ ಬಜೆ ರೆಡಿಯಾಗಿದೆ. ಬಾಯಲ್ಲಿಟ್ಟರೆ ಹಾಗೆ ಕರುಮ್ ಕುರುಮ್ ಅಂತ ಶಬ್ದ ಕೂಡ ಮಾಡ್ತಾ ಇದೆ. ಹಾಗೆ ರವೀಂದ್ರ ಬಾಬು ಕೂಡ ಬಂದಿದ್ದಾರೆ ಮನೆಗೆ, ಅವರಿಗೂ ಇವಾಗ ಕೊಡ್ತೇನೆ ನಾನು ಇದನ್ನು. ಅವರು ಯಾವ ರೀತಿ ಎಂತಾಗಿದೆ ಏನೆಲ್ಲ ಅಂತ ಹೇಳಿ ಹೇಳ್ತಾರೆ, ನೋಡುವ.
ಹಾ, ಹೇಗಾಗಿದೆ ಬಾವ?
ಸೂಪರ್ ಆಗಿದೆ. ಯಾವ ಟೈಮಿಗೆ ಸಿಗ್ಬೇಕಿತ್ತು ಆ ಟೈಮಿಗೆ ಸಿಕ್ಕಿದೆ. ಮಳೆ ಹೊರಗಿಂದ ಮಳೆ ಬರ್ತಾ ಇದೆ.
ಹೌದು.
ನೀರುಳ್ಳಿ ಬಜೆ ತಿನ್ನುವಾಗ ಒಂದು ಖುಷಿ ಆಗ್ತದೆ ಅಲ್ಲ, ಒಂದು ಟಿವಿ ನೋಡ್ತಾ ಮಕ್ಕಳು ಎಂತದ ಒಂದು ನೋಡ್ತಾ ಇದ್ದಾರೆ, ಆದ್ರೆ ಅದು ನಾನು ಸಹ ನೋಡುದು.
ಯೂಟ್ಯೂಬ್ ಅಲ್ಲಿ ರೀಲ್ಸ್ ನೋಡಿದವರು, ಟಿವಿಯಲ್ಲಿ
ನೋಡುದು, ಆದ್ರೂ ಪರವಾಗಿಲ್ಲ, ಗಮ್ಮತ್ತಾಗ್ತದೆ ಒಂದು ನೋಡುವಾಗ, ಒಂದು ನೀರುಳ್ಳಿ ಬಜೆ ತಿನ್ನುವಾಗ. ಹೊರಗಿಂದ ಮಳೆ ಬರ್ತಾ ಇದ್ದು ಜೋರು, ಬಿಸಿ ಬಿಸಿ ಕಾಫಿ.
ಬಿಸಿ ಬಿಸಿ ಕಾಫಿ, ಬಿಸಿ ಉಂಟಲ್ಲ?
ಟಾಪ್.
ಹೌದಾ?
ಟಾಪ್ ಟಾಪ್.
ಹೇಗೆ, ಕ್ರಿಸ್ಪಿ ಆಗಿದಾ?
ಹ್ಮ್, ಸೂಪರ್ ಆಗಿದೆ.
ಆದ್ರೆ ಸ್ವಲ್ಪ ಖಾರ ಆಗ್ಬೇಕಿತ್ತಲ್ಲ?
ಹಾ, ಸ್ವಲ್ಪ ಖಾರ ಹಾಕಿದ್ರೆ ಇನ್ನೂ ಚೆನ್ನಾಗಿತ್ತು. ಅದು ಮಕ್ಕಳು ಆಗುದಿಲ್ಲ ಖಾರ.
ಮಕ್ಕಳು ತಿನ್ನೋದಿಲ್ಲ ಅಲ್ಲ? ಹಾ, ಅದಕ್ಕೆ ಖಾರ ಅದಕ್ಕೆ ಖಾರ ಕಡಿಮೆ ಮಾಡಿದ್ದು ನಾನು, ಒಂದೇ ಕಾಯಿ ಮೆಣಸು ಹಾಕಿದ್ದು.
ಖಾರ.
ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸಪೋರ್ಟ್ ಮಾಡ್ತಾ ಇರುವ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತೇಳಿ ಕೂಡ ಕೇಳ್ಕೊಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಫಸ್ಟ್ ಟೈಮ್ Kinis Vasari ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ತಪ್ಪದೆ ಶೇರ್ ಮಾಡಿ. Thank you, take care, bye.